ಒಂಟಿ ಜಂಟಿಗಳ ಕಾದಾಟ. 8 ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇಲ್ಲಿ ಅವ್ರು ಯಾರು ನಿಮಗೆ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ, because ಮುಂದೆ ಇರೋದೇ ಒಂದು, ಹಿಂದೆ ಇರೋದೇ ಒಂದು.
ಯಾರು ಬಾಸ್, ಯಾರಿಗೆ ಗೇಟ್ ಪಾಸ್?
ಅವ್ರು ಬಚಾವ್ ಹೋಗ್ತಾರೆ, ನಾವು ಮನೆಗೆ ಹೋಗ್ಬೇಕಾಯ್ತದೆ.
ಜೋಡಿಗಳನ್ನ ನೋಡ್ತಿರೋದೇ ಬೇರೆ, ನಾವು ನೋಡ್ತಿರೋದೇ ಬೇರೆ.
ಎಲ್ಲದಕ್ಕೂ ಉತ್ತರ ಕೊಡಲಿದೆ ಕಿಚ್ಚನ ಮೊದಲನೇ ಪಂಚಾಯಿತಿ.
ನಾನ್ ಡೆಫಿನೆಟ್ಲಿ ಕಠಿಣವಾದಂತ ಶಿಕ್ಷೆಯನ್ನ ನಿಮಗ್ ಕೊಡ್ತೀನಿ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ. ಒಂಟಿ ಜಂಟಿಗಳ ಕಾದಾಟ. 8 ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇಲ್ಲಿ ಅವ್ರು ಯಾರು ನಿಮಗ್ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ, because ಮುಂದೆ ಇರೋದೇ ಒಂದು, ಹಿಂದೆ ಇರೋದೇ ಒಂದು.
ಯಾರು ಬಾಸ್, ಯಾರಿಗೆ ಗೇಟ್ ಪಾಸ್?
ಅವ್ರು ಬಚಾವ್ ಹೋಗ್ತಾರೆ, ನಾವು ಮನೆಗೆ ಹೋಗ್ಬೇಕಾಯ್ತದೆ.
ಜೋಡಿಗಳನ್ನ ನೋಡ್ತಿರೋದೇ ಬೇರೆ, ನಾವು ನೋಡ್ತಿರೋದೇ ಬೇರೆ.
ಎಲ್ಲದಕ್ಕೂ ಉತ್ತರ ಕೊಡಲಿದೆ ಕಿಚ್ಚನ ಮೊದಲನೇ ಪಂಚಾಯಿತಿ.
ನಾನ್ ಡೆಫಿನೆಟ್ಲಿ ಕಠಿಣವಾದಂತ ಶಿಕ್ಷೆಯನ್ನ ನಿಮಗ್ ಕೊಡ್ತೀನಿ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.